ಇದರೊಡನೆ ಪೊಲೀಸು ನಾಯಿಯನ್ನು ತರುತ್ತಾರೆಂಬ ವದಂತಿ ಮಿಳಿತವಾಯಿತು. ಅದನ್ನು ಯಾವುದೋ ದೇಶದಿಂದ ತಂದಿದ್ದಂತೆ ಕಳ್ಳತನ ಖೂನಿ ಮಾಡಿದವರು ಒಂದೇ ಕ್ಷಣಕ್ಕೆ ಪತ್ತೆಯಾಗುತ್ತಾರಂತೆ, ಯಾವನೇ ಕಳ್ಳ ಕಾಣಲಿ, ಓಡಿಸಿಕೊಂಡು ಹೋಗಿ ಕಚ್ಚಿ ಬಿಡುತ್ತದಂತೆ. ಈ ಬಗೆಯ ಅಸಂಬದ್ಧ ವಾರ್ತೆಗಳ ಅನೇಕವು ಹಬ್ಬಿದುವು. ಎಲ್ಲರಿಗೂ ಒಂದಿಲ್ಲೊಂದು ತರದಿಂದ ಗಾಬರಿಯಾಗತೊಡಗಿತು. ಭಟ್ಟರ ಹೋಟೆಲಿನಲ್ಲಿ ಕುಳಿತುಕೊಂಡು ಒಂದಷ್ಟು ಜನ, ಅಲ್ಲ, ನಾಯಿ ಬುದ್ಧಿ ಹೀಗೇಂತ ಹೇಳೋದಿಕ್ಕೆ ಆಗೋದಿಲ್ಲ ಮಾರಾಯ. ಖೂನಿ, ಕಳ್ಳಬಟ್ಟಿ ಎಲ್ಲ ಒಂದೇ ತರ ಕಂಡುಬಿಟ್ಟು ಇಲ್ಲಿ ಎಲ್ಲರ ಮನೆಗೂ ನುಗ್ಗಿದರೆ ಏನು ಗತಿ ಮಾರಾಯ. ಪೊಲೀಸಿನವರು ಹಬ್ಬ ಹುಡಿ ಹಾರಿಸುತ್ತಾರೆ, ನಾನಂತೂ ನಾಯಿ ಬರೋ ದಿನ ಮರ್ಯಾದೆಯಾಗಿ ಭೈರಾಪುರ ಬಿಟ್ಟು ಅತ್ತಲಾಗಿ ಗಟ್ಟಿ ಇಳಿದು ಬಿಡುತ್ತೇನೆ. ಹಾಳಾಗಿ ಹೋಗಲಿ, ಅದಕ್ಕೆ ಹೆಂಗ್ ಗೊತ್ತಾತದೆ ಹೇಳು, ಇಂತಾವನೇ ಸಾಜ್ಯಸ್ಥ, ಇಂತಾವನೇ ಕಳ್ಳಾಂತ ಎಂದು ಅನೇಕ ತರ ಮಾತಾಡಿಕೊಂಡರು. ಒಂದು ಸಂಜೆ ಯಾವುದೋ ಅಪರಿಚಿತ ನಾಯಿಯೊಂದು ಕೆಂಗಣ್ಣು ಮಾಡಿಕೊಂಡು ಒಂದು ಗುಂಪಿನ ಕಡೆಗೆ ಓಡಿ ಬಂದಾಗ ಅಲ್ಲಿದ್ದವರೆಲ್ಲ ಹೋ ಹೋ ಎಂದು ಕೂಗಿಕೊಂಡು ದಿಕ್ಕಾಪಾಲಾಗಿ ಓಡಿದರು. ಕೊನೆಗೆ ನೋಡುವಲ್ಲಿ ಅದನ್ನು ಇನ್ನೊಂದು ನಾಯಿ ಓಡಿಸಿಕೊಂಡು ಬಂದುದೇ ಕಾರಣವಾಗಿತ್ತು. ಆ ನಾಯಿ ಗುಂಪಿನ ಕಡೆಗೆ ನುಗ್ಗಲು ಗಾಡಿ ಹೊಡೆಯುವ ಅರವರ ಸೇಸ ತಲೆ ತಪ್ಪಿಸಿಕೊಂಡಿದ್ದಾನೆ, ಪೊಲೀಸರು ಹುಡುಕುತ್ತಿದ್ದಾರೆ ಎಂಬ ವಾರ್ತೆ ಹಬ್ಬಿತು. ಎಲ್ಲರೂ ಚಕಿತರಾದರು. ಎಲಾ ಲೌಡೀಮಗನೇ, ಮಮವೆಯಾದೋನಿಗೆ ಈ ತೆವಲು ದುರ್ಬುದ್ಧಿ ಬರಬಾರದಿತ್ತು ಎಂದ ಹಲವರು ಇವನೇ ಖೂನಿ ಮಾಡಿದವನಿರಬಹುದೆಂದು ಮಾತನಾಡಿದರು. ಕಂಬಿಗೆ ಗಾಡಿ ಸೇಸ ಪರಾರಿಯಾದುದೇಕೆಂದು ತಿಳಿಯಲಿಲ್ಲ. ಯಾರಾದರೂ ಅವನಿಗೆ ಹಣ ಕೊಟ್ಟು ಖೂನಿ ಮಾಡಿಸಿದ್ದರೆ ಅಥವಾ ಪೊಲೀಸರಿಗೆ ಹೆದರಿ ಓಡಿಹೋದನೋ ಎಂದು ಆಲೋಚಿಸಿದ. ಗಾಡಿ ಸೇಸನ ಬಗ್ಗೆ ಭರದಿಂದ ಹುಡುಕಾಟ ನಡೆಯುತ್ತಿತ್ತು. ಕಾಂಪೌಂಡರ್ ರಾಮರಾಯ ಕುಬಿ ಹತ್ತಿರ, ಏನೇನೋ ವದಂತಿ ಶುರುವಾಗಿ ಬಿಟ್ಟಿದೆ ಸಾರ್, ಅರವರ ಸೇಸನ ಹೆಂಡತಿ ಬುಳ್ಳಿ, ಪೊಲೀಸಿನವರೇ ತನ್ನ ಗಂಡನ್ನ ಒಯ್ದು ಏನೋ ಮಾಡಿದ್ದಾರೆ ಅಂತ ಊರು ತುಂಬಾ ಅತ್ತುಕೊಂಡು ಹೇಳಿದ್ದಾಳಂತೆ ಸಾರ್, ಜನಕ್ಕೂ ಗುಮಾನಿ ಬಂದಿದೆ ಸಾರ್, ಆದರೆ ಬಾಯಿ ಬಿಡೋದಕ್ಕೆ ಹೆದರುತ್ತಾರೆ ಸಾರ್. ಆ ಅರವರ ಕೇರಿಯವರು ಸೂಳೆಮಕ್ಕಳು ಮೃಗಗಳಿದ್ದಂತೆ, ಯಾರು ತಪ್ಪು ಮಾಡಿದ್ದಾರೆ ಏನು ಒಂದನ್ನೂ ಪರಿಗಣಿಸದೆ ಊರೆಲ್ಲಾ ದೊಂಬಿ ಎಬ್ಬಿಸಿ ಸಿಕ್ಕಿದವರ ಮನೆಗೆಲ್ಲ ದಾಳಿ ಮಾಡುತ್ತಾರೆ. ಇಯಾಲಳ ತಂದೆ ಓಬ್ರಿನ್ ಕೂಡ ಇಲ್ಲಂತೆ ಎಲ್ಲ ಹೇಳ್ತಾರೆ. ರಾಮಣ್ಣಗೌಡನೂ ವಿಠಲರಾಯನೂ ಅವನನ್ನು ಕರೆದುಕೊಂಡು ಹೋಗಿ ಕೇರಳದಲ್ಲಿ ಇಟ್ಟು ಬಿಟ್ಟಿದ್ದಾರೆ ಅಂತ. ಒಟ್ಟಿನಲ್ಲಿ ಇವರಿಗೆಲ್ಲ ಏನೋ ಕೇಡುಗಾಲ ಬಂದಿದೆ ಎಂದು ಕಾಣಿಸುತ್ತದೆ ಎಂದು ಮಾತಾಡುತ್ತಿದ್ದವನು ಹಠಾತ್ ಮಾತು ನಿಲ್ಲಿಸಿದ. ಏಕೆಂದರೆ ಒಂದು ಬಿರುಸಿನ ಆಸ್ಫೋಟನೆಯ ಸದ್ದು ನೆಲವೆಲ್ಲಾ ನಡುಗುವಂತೆ ಕೇಳಿತು. ಕುಬೇರ ಇದೇನೆಂದು ಪ್ರಶ್ನಾರ್ಥಕವಾಗಿ ರಾಮರಾಯನ ಕಡೆಗೆ ನೋಡಿದ. ರಾಮರಾಯ ಆಶ್ಚರ್ಯ ಸೂಚಕವಾಗಿ ಪೇಷಂಟುಗಳ ಕಡೆಗೆ ನೋಡಿದ. ಆದರೆ ಯಾರಿಗೂ ಏನೂ ಹೊಳೆಯಲಿಲ್ಲ. ಯಾವನೋ ಒಬ್ಬ ಭೂಕಂಪ ಇರಬೇಕು ಎಂದು ಮಾತ್ರ ಗೊಣಗಿದ್ದು ಕೇಳಿತು. ಕುಬೇರ ಯಥಾಪ್ರಕಾರ ಬಾಯಿ ಕಳೆಸುತ್ತ ಹಲ್ಲು ಕಿರಿಸುತ್ತ ಹೊಟ್ಟೆ ಒತ್ತುತ್ತ ಬೆನ್ನಿನ ಡೋಲು ಬಡಿಯುತ್ತ ತನ್ನ ಕೆಲಸದಲ್ಲಿ ತಾನು ಲೀನನಾದ.
ಸಾಯಂಕಾಲವಾಗುತ್ತ ಬಂದಾಗ ಯಾರೋ ಔಷಧಿಗೆ ಬಂದವರು ಡೈನಮೈಟು ಮದ್ದು ಹಾಕುವವರು ಇಬ್ಬರು ಬಂದಿದ್ದಾರೆಂದೂ, ಧೂಪದ ಮರದ ಬಳಿಯ ಬಂಡೆಗೆ ಬೆಳಿಗ್ಗೆ ಡೈನಾಮೈಟು ಹಾಕಿದರೆಂದೂ, ಒಂದು ಪಾರ್ಶ್ವ ಒಡೆದಿದೆಯೆಂದೂ, ಆದರೂ ಆ ಭಾರಿ ಬಂಡೆ ಬಡ ಪೆಟ್ಟಿಗೆ ಬಗ್ಗುವಂತೆ ಕಾಣುವುದಿಲ್ಲೆಂದೂ ಹೇಳಿದರು. ಬೆಳಿಗ್ಗೆ ರಾಮಣ್ಣ ಗೌಡನ ಮನೆಗೆ ಹೋಗುತ್ತಾ ಬಂಡೆಯ ಬಳಿ ಕಂಡ ಹೊಸಬರಿಬ್ಬರೂ ಡೈನಮೈಟು ಹಾಕುವವರೇ ಎಂದು ಕುಬಿ ಅಂದಾಜು ಮಾಡಿದ. ಅಂತೂ ಆ ಕಲ್ಲಿಗೆ ಕೊನೆಗಾಲ ಬಂದಿತಲ್ಲ ಎಂದು ಕುಬಿಗೆ ಸಂತೋಷವಾಯಿತು. ಕುಬಿ ಬೆಳಿಗ್ಗೆ ಆಸ್ಪತ್ರೆಗೆ ಹೋದಾಗ ಯಾರ ಮುಖಗಳನ್ನು ನೋಡಲು ಇಷ್ಟಪಟ್ಟಿರಲಿಲ್ಲವೋ ಅವರೇ ರೋಗಿಗಳ ಗುಂಪಿನಲ್ಲಿ ಮೊದಲು ಕಂಡರು. ಹಮಾಲರ ರಹಮಾನ್ ಮತ್ತು ರಂಗ, ಒಂದು ರೀತಿಯಲ್ಲಿ ಅವರು ಕುಬಿಯ ಧರ್ಮಪ್ರಜ್ಞೆಯನ್ನು ಕುಟುಕುತ್ತಿದ್ದರು. ನಿಮ್ಮ ಗಾಯದ ಕಟ್ಟುಗಳನ್ನೆಲ್ಲ ಬಿಚ್ಚಿದ್ದೇನಲ್ಲ, ಇನ್ನೇಕೆ ಬಂದಿರೋ? ಅವು ಹಾಗೇ ವಾಸಿಯಾಗುತ್ತವೆ, ಔಷಧಿ ಏನೂ ಬೇಡ, ಎಂದು ಅವರನ್ನೇ ಮೊದಲು ವಿಚಾರಿಸಿದ. ಇಲ್ಲ ಸ್ವಾಮಿ, ತಮ್ಮಿಂದ ಈಗ ಒಂದು ಉಪಕಾರ ಆಗಬೇಕು ಸ್ವಾಮಿ, ಎಂದು ಕುಬಿಯೊಡನೆ ಆಸ್ಪತ್ರೆ ಪರೀಕ್ಷೆ ರೂಮಿನತ್ತ ಬರುತ್ತಾ ಅವರು ಹೇಳಿದರು. ಕುಬಿಗೆ ಈ ಊರಿಗೆ ಒಂದು ಭೀಕರ ಸಾಂಕ್ರಾಮಿಕ ಬಂದು ಇವರೆಲ್ಲರೂ ತಮ್ಮೆಲ್ಲ ಸಮಸ್ಯೆಗಳನ್ನು ಮರೆಯಬಾರದೇ ಎಂದೆನ್ನಿಸಿತು. ಈವತ್ತು ಮತ್ತೆ ಬರ ಹೇಳಿದ್ದಾರೆ ಸ್ವಾಮಿ ಟೇಸನ್ನಿಗೆ. ಆ ಖೂನಿಯಾದ ಹುಡುಗಿಗೂ ನನಗೂ ಏನು ಸಂಬಂಧ ಇದೆ ಸ್ವಾಮಿ, ನೀವೇ ಹೇಳಿ ಎಂದು ರಹಮಾನ್ ಹೇಳಿದ. ಏನು ಸಂಬಂಧವೋ ಏನೋ, ಇದೊಂದು ದೊಡ್ಡ ಆಧ್ಯಾತ್ಮಿಕ ಒಗಟಿನಂತಾಗಿತ್ತು ಕುಬಿಗೆ. ಕುಬಿ ಇನ್ನೂ ಪೋಸ್ಟ್ ಮಾರ್ಟಂ ರಿಪೋರ್ಟನ್ನು ಸಹ ಬರೆದಿರಲಿಲ್ಲ. ನಾನೇನು ಮಾಡಲಿ ರಹಮಾನ್, ಯಾರು ಯಾರಿಗೆ ಯಾವ ಯಾವ ತರದ ಸಂಬಂಧವೋ ನನಗೆ ಗೊತ್ತಿಲ್ಲ. ನಿಮಗೆ ಹೊಡೆಯೋದು ಜನರನ್ನು ಹೆದರಿಸಲಿಕಂತೆ. ನಿಮಗೆ ಹೊಡೆದರೆ ಅವರಿಗೆ ಸಂಬಳ, ನಾನೇನು ಉಪಕಾರ ಮಾಡಬಲ್ಲೆ ಹೇಳು. ನಿನ್ನ ಚರ್ಮ ಹೊಲಿದು ಔಷಧಿ ಹಾಕಿ ಗಾಯ ವಾಸಿ ಮಾಡುತ್ತೇನೆ ಅಷ್ಟೇ ಎಂದು ತನ್ನ ನಿಸ್ಸಹಾಯಕತೆಯನ್ನು ತನ್ನನ್ನು ತಾನೇ ಹೀಯಾಳಿಸಿಕೊಳ್ಳುವ ಮಾತುಗಳಲ್ಲಿ ಕುಬಿ ಅವರಿಗೆ ವಿವರಿಸುತ್ತಿದ್ದ. ಅಷ್ಟರಲ್ಲಿ ನಿನ್ನೆ ಕೇಳಿದಂಥದೇ ಒಂದು ಭಯಂಕರ ಸ್ಫೋಟ ಶಬ್ದ ಕೇಳಿತು. ಈ ಬಾರಿ ಅದೇನೆಂದು ತಿಳಿದಿದ್ದುದರಿಂದ ಡಾಕ್ಟರರಾಗಲಿ ಹಮಾಲರಾಗಲಿ ಅಪ್ರತಿಭರಾಗಲಿಲ್ಲ. ಹಮಾಲರು ದೈನ್ಯದಿಂದ ಡಾಕ್ಟರ್ ಕಡೆಗೆ ನೋಡುತ್ತಾ, ಸ್ವಾಮಿ, ಒಂದು ಕೊನೆ ಉಪಕಾರ ಮಾಡ್ರಿ ಸ್ವಾಮಿ, ನೀವು ನನಗೆ ಪ್ರಾಣ ಕೊಟ್ಟ ದೇವರಿದ್ದಂಗೆ. ಇನ್ಸ್ಪೆಕ್ಟರಿಗೆ ಹೇಳಿ ಬೇಕಾದರೆ ಅವರು ನಮ್ಮ ಚಮ್ಮಡ ಸುಲಿಯಲಿ, ಆದರೆ ಬೆನ್ನು ಬಿಟ್ಟು ಬೇರೆಲ್ಲಾದರೂ ಹೊಡೆಯಲಿ ಅಂತ ಹೇಳಿ ಸ್ವಾಮಿ ಎಂದು ಹೇಳಿದರು. ಅವರಿಗೆ ದುಃಖದಿಂದ ಕಣ್ಣೀರು ಬಂದಿತ್ತು. ಕುಬೇರ ತತ್ತರಿಸುವಂತಹ ಆಂದೋಲನಕ್ಕೆ ಸಿಕ್ಕಿಹಾಕಿಕೊಂಡ. ವೈದ್ಯಕೀಯ ತಾಳ್ಮೆ, ಶಿಸ್ತು, ಸಂಯಮಗಳೆಲ್ಲ ಭೀಕರ ಅಲ್ಲೋಲಕಲ್ಲೋಲದಲ್ಲಿ ಇತ್ತು. ಅಷ್ಟರಲ್ಲಿ ಅವನಿಗೆ ಒದಗಿದ ಸಹಾಯವೋ ಎಂಬಂತೆ ರಸ್ತೆಯಲ್ಲಿ ಕೆಲವರು ಗಟ್ಟಿಯಾಗಿ ಕೂಗುತ್ತಿದ್ದುದು, ಹಲವರು ಓಡುತ್ತಿದ್ದುದು ಕಾಣಿಸಿತು. ಕುಬಿಗೆ ಬಾಯಲ್ಲಿದ್ದ ಮಾತು ಅಲ್ಲಿಯೇ ನಿಂತಿತು. ಮದ್ದು ಹಾಕಿ ಸಿಡಿಸುವವರಿಬ್ಬರಿಗೂ ಮದ್ದು ಸಿಡಿದು ಹೊಡೆತ ಬಿದ್ದಿದೆಯೆಂದು ಓಡಿಬಂದವನೊಬ್ಬ ಹೇಳಿದ.
ಇದ್ದಕ್ಕಿದ್ದಂತೆ ಏನಂತೆ ಏನಂತೆ ಎಂದು ಆಸ್ಪತ್ರೆಯೊಳಗೆಲ್ಲ ಗಲಿಬಿಲಿ ಆರಂಭವಾಯಿತು. ಈ ತುಮುಲದಲ್ಲಿ ತಮ್ಮ ಗೋಳನ್ನೇ ಮುಂದುವರಿಸುವುದು ಹಮಾಲರಿಗೆ ಸರಿತೋರಲಿಲ್ಲ. ಸ್ಟೇಷನನ್ನು ನೆನೆದು ಭಯದಿಂದ ನಡುಗುತ್ತಾ ಅವರು ಅತ್ತ ಹೋದರು. ಪೇಷಂಟುಗಳಿಗೆ ಇಲ್ಲೊಂದು ಎಮರ್ಜೆನ್ಸಿ ಇದೆ, ನೋಡಿ ಬರುತ್ತೇನೆಂದು ಪೆಟ್ಟಿಗೆಗೆ ಸಾಮಾನು ತುಂಬಿಕೊಂಡ ಕುಬಿ. ಕುಬಿ ಘಟನೆ ನಡೆದ ಸ್ಥಳಕ್ಕೆ ಹೋದಾಗ ಸನ್ನಿವೇಶದ ಕಠೋರತೆ ಅರಿವಾಯಿತು. ಬೆಣಚುಕಲ್ಲಿನ ಚಿಕ್ಕೆಯೊಂದು ಕತ್ತಿಯಂತೆ ಹಾರಿ ಸಣ್ಣವನ ಒಂದು ಕೈ ತುಂಡಾಗಿತ್ತು. ಕತ್ತರಿಸಿದ ಜಾಗದಲ್ಲಿ ರಕ್ತಸ್ರಾವವಾಗದಂತೆ ಕುಬಿ ಇಲಾಜು ಮಾಡುತ್ತಿರಬೇಕಾದರೆ ಆ ವ್ಯಕ್ತಿ ಅಪ್ರಜ್ಞಾವಸ್ಥೆಯಲ್ಲಿಯೇ ಕೊನೆಯುಸಿರನ್ನೆಳೆದ. ಚಕಿತನಾಗಿ ಕುಬಿ ತನಿಖೆ ಮಾಡಲಾಗಿ ಒಂದು ಕಲ್ಲಿನ ಚೂರು ತಲೆಯನ್ನು ಸೀಳಿಕೊಂಡು ಅವನ ಮಿದುಳಿನೊಳಕ್ಕೆ ಹೋಗಿತ್ತು. ಉದ್ದವಾಗಿ ಬಿಟ್ಟಿದ್ದ ಅವನ ಕೇಶ ರಾಶಿಯಲ್ಲಿ ಅದು ಗೊತ್ತಾಗಿರಲಿಲ್ಲ. ಇನ್ನೊಬ್ಬನಿಗೆ ನೋಟಕ್ಕೆ ಏನೂ ಆದಂತೆ ತೋರುತ್ತಿರಲಿಲ್ಲ. ಆದರೆ ಮೈಯ ಮುಕ್ಕಾಲು ಭಾಗ ಬೆಂಕಿಯಲ್ಲಿ ಬೆಂದಂತಿತ್ತು. ಕುಬಿ ಸ್ಥಳಕ್ಕೆ ಹೋದಾಗ ಪ್ರಜ್ಞೆ ತಪ್ಪಿದ್ದ ಅವನಿಗೆ ನಿಧಾನವಾಗಿ ಪ್ರಜ್ಞೆ ಬರತೊಡಗಿತ್ತು. ಅವನನ್ನು ಆಸ್ಪತ್ರೆಗೆ ಮೆಲ್ಲಗೆ ಸಾಗಿಸಿದರು. ಆಸ್ಪತ್ರೆಯಲ್ಲಿದ್ದ ರೋಗಿಗಳೆಲ್ಲ ತಮ್ಮ ಖಾಯಿಲೆಗಳನ್ನು ಮರತೇ ಬಿಟ್ಟರು ಇವನ ಸ್ಥಿತಿಯನ್ನು ನೋಡಿ. ಆದರೆ ಅವನ ಮುಖ ನೋಡಿದರೆ ಅವನು ಏನೂ ಆದವನಂತೆ ಕಾಣುತ್ತಿರಲಿಲ್ಲ. ರಾಮರಾಯರಿಗೆ ಅವನಿಂದ ಅಪಘಾತದ ಹಲವಾರು ವಿವರಗಳು ದೊರೆತವು. ನಿನ್ನೆ ಎರಡು ರಂಧ್ರಗಳನ್ನು ಹೊಡೆದು ಒಂದಕ್ಕೆ ಬೆಂಕಿ ಕೊಟ್ಟು ಸಿಡಿಸಿದರಂತೆ, ಇನ್ನೊಂದಕ್ಕೆ ಬೆಂಕಿ ಕೊಟ್ಟು ಎಷ್ಟು ಹೊತ್ತು ಕಾದರೂ ಅದು ಸಿಡಿಯಲೇ ಇಲ್ಲವಂತೆ, ಅದರ ಬೆಂಕಿ ನಂದಿ ಹೋಯಿತೆಂದು ತಿಳಿದು ಇವರಿಬ್ಬರೂ ಊರಿನ ದಾರಿ ಹಿಡಿದರು. ಅನೇಕರು ಸಂತೆಗೆ ಹೋಗುವವರು ಆ ದಾರಿಯಲ್ಲಿ ಓಡಾಡಿದ್ದರು. ಆ ಬಂಡೆಯ ಮೇಲೆ ಕುಳಿತು ಕೆಲವರು ಹರಟುತ್ತಿದ್ದರು. ಮಾರನೆಯ ದಿನ ಇವರು ಬಂದವರು ಆ ರಂಧ್ರದ ಪಕ್ಕ ಇನ್ನೊಂದು ರಂಧ್ರ ತೋಡತೊಡಗಿದರು. ಹಿಂದಿನ ದಿನದ ಬೆಂಕಿ ಆದಾವ ಬಗೆಯಲ್ಲಿ ಇತ್ತೋ ಏನೋ, ಇವರು ಉಳಿಯಲ್ಲಿ ಟಕ್ಕಟಕ್ಕ ಕುಟ್ಟತೊಡಗಿದರು. ಅದರ ಪಕ್ಕದಲ್ಲಿ ಆ ಸುಪ್ತವಾದ ಬೆಂಕಿ ಫಕ್ಕನೆ ಜಾಗೃತವಾಯಿತೆಂದು ಕಾಣುತ್ತದೆ. ಅನೇಕ ದಿನಗಳ ಬಳಕೆಯಿಂದ ಸಿಡಿಮದ್ದು ತಮ್ಮ ಮಟ್ಟಿಗೆ ಪಳಗಿ ಸಾಧುವಾಗಿದೆ ಎಂದು ಭಾವಿಸಿದ್ದರು ಈ ಇಬ್ಬರೂ. ನಾಲ್ಕು ಏಟಿನ ಒಳಗೆ ಭಯಂಕರ ಸದ್ದಿನೊಂದಿಗೆ ಅಗ್ನಿಜ್ವಾಲೆ ಸಿಡಿದೆದ್ದಿತು. ಇವರು ಹೊಸ ರಂಧ್ರಕ್ಕೆ ತುಂಬಲು ಒಯ್ದಿದ್ದ ಪುಡಿಯೂ ಹೊತ್ತಿ ಉರಿಯಿತೋ ಏನೋ. ಅಂತೂ ದೊಡ್ಡವನ ಬೆನ್ನು ಸುಟ್ಟಂತಾಗಿತ್ತು. ಹೆಚ್ಚು ಕಡಿಮೆ ಅರ್ಧಕ್ಕಿಂತ ಹೆಚ್ಚು ದೇಹ ಜ್ವಾಲೆಗೆ ಸಿಕ್ಕಂತಿತ್ತು. ಕುಬಿ ಅವನಿಗೆ ಇಲಾಜು ಮಾಡುತ್ತಿದ್ದಾಗ ಅವನಿಗೆ ಹಲವಾರು ಉಗ್ರಮೇಹ ರೋಗಗಳೂ ಇದ್ದವು. ಏನಿದ್ದರೂ ಒಂದೇ, ಏಕೆಂದರೆ ಅವನು ಬದುಕಬಲ್ಲನೆಂಬುದರ ಬಗ್ಗೆ ಕುಬಿಗೆ ಹೆಚ್ಚಿನ ಆಸೆ ಇರಲಿಲ್ಲ. ಆದರೆ ಹೊದಿಕೆಯೊಳಗೆ ದೇಹವೆಲ್ಲ ಮುಚ್ಚಿದ್ದುದರಿಂದ ಆಸ್ಪತ್ರೆಯ ಮಂಚದ ಮೇಲೆ ಮಲಗಿದ್ದ ಅವನಿಗೆ ಏನೂ ಆಗಿಲ್ಲದಂತೆ ಕಾಣುತ್ತಿದ್ದ. ಈ ಅಪಘಾತದ ಇತ್ಯೋಪರಿಗಳು ಸವಿವರವಾಗಿ ಪ್ರಚಾರವಾಗುತ್ತಾ ಬಂದಂತೆ ಜನರು ಕರುಣೆ, ಅನುಕಂಪಗಳನ್ನು ಪ್ರಕಟಿಸುವುದನ್ನು ಕಡಿಮೆ ಮಾಡತೊಡಗಿದರು. ಹುಚ್ಚು ಮುಂಡೇಗಂಡರು ಮದ್ದಿನ ಹತ್ತಿರ ಚೆಲ್ಲಾಟವಾಡಲು ಹೋದರೆ ಆಗುತ್ತದೆಯೇ ಎಂದು ಕೆಲವರು ಅವರ ಬಗ್ಗೆ ಟೀಕಿಸಿದರು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋಣ.